ಮಾಗಡಿ ತಾಲೂಕಿಗೆ ಹೇಮಾವತಿ ಲಿಂಕ್ ಕೆನಾಲ್ ನೀರು ಹರಿಸಲು ತಡೆ ಬಗ್ಗೆ ಪಾದಯಾತ್ರೆ ಹಮ್ಮಿಕೊಂಡಿರುವ ಸೊಗಡು ಶಿವಣ್ಣ ವಿರುದ್ಧ ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಹಾಗೂ ರೈತರು ಪಟ್ಟಣದ ಕಲಿಯಾಗೇಟ್ನಲ್ಲಿ ರಸ್ತೆ ತಡೆ ನಡೆಸಿ ಧಿಕ್ಕಾರ ಕೂಗಿ ಪ್ರತಿಭಟಿಸಿ ಸೊಗಡು ಶಿವಣ್ಣರವರ ಪ್ರತಿಕೃತಿಯನ್ನು ದಹಿಸಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಇದೇ ರೀತಿ ನೀರಿಗೆ ಅಡ್ಡಿಪಡಿಸಿದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಮಯದಲ್ಲಿ ಯುವ ಘಟಕದ ಅಧ್ಯಕ್ಷ ಹೊಂಬಾಳಮ್ಮನಪೇಟೆ ರವಿ, ಶಿವಲಿಂಗಯ್ಯ, ಬುಡನ್ಸಾಬ್, ಕಲೀಂ, ಕಾಂತರಾಜು, ನಾರಾಯಣ್, ವೆಂಕಟರಾಮು ಮತ್ತಿತರರು ಇದ್ದರು.
ಅವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡಲ ಎಂದ ಅವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡಲ ಎಂದ ಅವಿವೇಕಿ ಸೊಗಡು ಶಿವಣ್ಣನಿಗೆ ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾಕ್ಕೆ. ಮಾಗಡಿ ಕೆಂಪೇಗೌಡರಿಗೆ, ಸಿದ್ಧಗಂಗೆ ಸ್ವಾಮೀಜಿಗಳಿಗೆ, ಮಾಗಡಿ ಕೆಂಪೇಗೌಡರಿಗೆ, ಅವಿವೇಕಿ ಅವಿವೇಕಿ ಸೊಗಡು ಶಿವಣ್ಣನಿಗೆ, ನೀರು ನೀಡಲ್ಲ ಎಂದ ಅವಿವೇಕಿ ಸೊಗಡು ಶಿವಣ್ಣನಿಗೆ. ರೈತರ ಬಗ್ಗೆ ವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡದ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ, ತಾಲೂಕಿಗೆ ನೀರು ಕೊಡಲ್ಲ ಅಂತ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ, ಅವಿವೇಕಿ ಸೊಗಡು ಶಿವಣ್ಣನಿಗೆ. ಬೋಲೋ ಭಾರತ್ ಮಾತಾಕ್ಕೆ. ಒಂದೇ ಒಂದೇ, ಏನೇ ಬರಲಿ ಏನೇ ಬರಲಿ. ಇವತ್ತು ಪ್ರತಿಭಟನೆ ವಿಚಾರ ಅಂದ್ರೆ, ಸರ್ಕಾರ ಲಿಂಕ್ ಕೆನಲ್ ಮುಖಾಂತರ ಮಾಗಡಿ ತಾಲೂಕಿಗೆ ನೀರು ತರಬೇಕು ಅಂತ ಲಿಂಕ್ ಕೆನಲ್ ರೆಡಿ ಮಾಡ್ಕೊಂಡು ನೀರು ಬಿಡಕ್ ಮುಂದಾಗಿದೆ. ಅದರಲ್ಲಿ ಒಬ್ಬ ಹೇತ್ಲಾಂಡಿ ಅಂದ್ರೆ ತಪ್ಪಾಗ್ಲಾರ್ದು, ಅವ್ರ ವಯಸ್ಸಲ್ಲಿ ಹಿರೀಕರು ಇರ್ಬೋದು. ಇವರು ಅವಿವೇಕಿತನ ಯಾರು ಅಂದ್ರೆ ಸೊಗಡು ಶಿವಣ್ಣ ಅವರು. ಇವರೇನು ಇವರಲ್ಲ, ದೇವಮಾನವ ಅಲ್ಲ ಇವರು. ಇವತ್ತು ನಮ್ಮ ತಾಲೂಕಲ್ಲಿ ಹುಟ್ಟಿರ್ತಕ್ಕಂಥ ಶ್ರೀಗಳು ಸಿದ್ಧಗಂಗಾ ಸ್ವಾಮಿಗಳು ಇವತ್ತು ಇಡೀ ದೇಶಕ್ಕೆ ಪ್ರಪಂಚಕ್ಕೆ ಗೊತ್ತು. ಅಂತ ತಾಲೂಕಿನಿಂದ ಜನತೆಗೆ, ರೈತ ಬಾಂಧವರಿಗೆ ಕುಡಿಯೋ ನೀರಿಗೆ ಬಿಡಲ್ಲ ಅನ್ನೋದು ದೊಣೆಯಾಕ ಅಪ್ಪನ ನಿನ್ ಕೇಳ್ಬೇಕಾ? ನೀರು ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತಾ ಇದೀಯ. ಇವತ್ತು ತುಮಕೂರು ಜಿಲ್ಲೆ ಇಡೀ ದೇಶಕ್ಕೆ ಗೊತ್ತು, ಪ್ರಪಂಚಕ್ಕೆ ಗೊತ್ತು. ಮಾಗಡಿ ತಾಲೂಕು ಹುಟ್ಟಂತ ಸ್ವಾಮಿಗಳು, ಅಂತ ಸ್ವಾಮಿಗಳು ಹುಟ್ಟಿರೋ ತಾಲೂಕು ರೈತರಿಗೆ ನೀರು ಕೊಡಲ್ಲ ಅಂದ್ರೆ ಅವಿವೇಕ ಇಲ್ವಾ? ನೀನು ಅವಿವೇಕಿನ ತಾನೆ?
ಹುಚ್ಚನ ವಿವೇಕಿನ ನೀನು? ನಿಮ್ಮ ಮನೆಯಿಂದ ಕೊಡ್ತಾ ಇದ್ದೀನಿ ನೀರು, ನೀನು ಸ್ವಂತ ದುಡ್ಡಲ್ಲಿ ನಾನು ಖರ್ಚು ಮಾಡಿ ಕೊಡ್ತಾ ಇದ್ದೀನಿ ನೀರು. ನಾವು ನಿಮ್ಮ ತಾಲೂ ತುಮಕೂರು ತಾಲೂಕು ತಾಲೂ ಜಿಲ್ಲೆ ರೈತರಿಗೆ ಅನ್ಯಾಯ ಮಾಡ್ತಾ ಇದೀವಿ ನಾವು, ತಾಲೂ ಮಾಗಡಿ ತಾಲೂಕು ಅನ್ಯಾಯ ಮಾಡ್ತಾ ಇದೀವ. ನಮಗ್ ಕೊಡೋದು ಮುಕ್ಕಾಲು ಟಿ ಎಂ ಸಿ ನೀರು ಸರ್ಕಾರ ಕೊಡೋದು, ನಿಮ್ಮ ಭಾಗದಿಂದಲೇ ಬರಬೇಕು. ಗೇಟ್ ನಿಮ್ಮ ಭಾಗದಲ್ಲಿ ಅದಪ್ಪ, ಆ ಗೇಟ್ ನೀವು ಟೈಟ್ ಮಾಡ್ಕೊಳ್ಳಿ, ಹೋರಾಟ ಮಾಡೋದಕ್ಕೆ ನೀನು ನೀನು ಯೋಗ್ಯತೆ ಇದ್ರೆ ಅದಕ್ಕೆ ಹೋರಾಟ ಮಾಡು. ನಿನ್ನ ತಾಲೂಕಿಗೆ ನಿನ್ನ ಜಿಲ್ಲೆಗೆ ಸವಲತ್ತಿ ಹೋರಾಟ ಮಾಡು ಸರ್ಕಾರದ ವಿರುದ್ಧ, ನಾವು ಸಪೋರ್ಟ್ ಮಾಡ್ತೀವಿ ವಿಚಾರವಾಗಿ. ಅದು ಬಿಟ್ಟು ಇಲ್ಲಿ ಬಡಪಾಯಿ ರೈತರ ಮೇಲೆ ದೌರ್ಜನ್ಯ ತೋರಕ್ ಬರೋದು, ಈ ತಾಲೂಕು ಆ ತಾಲೂಕು ರೈತರನ್ನ ಎತ್ಕಟ್ಟಿ ಇವತ್ತು ನೀನ್ ಬೇಳೆ ನೀನ್ ಬೇಯಿಸ್ತಾ ಇದೀಯ. ಮೊದ್ಲು ಅವಿವೇಕತನ ಬಿಡಬೇಕು ಸೊಗಡು ಶಿವಣ್ಣ. ನೀವು ನಿಮ್ಗೇನಾದ್ರೂ ಗಂಭೀರ ಅನ್ನೋದಿದ್ರೆ, ನಿಮ್ಗೇನಾದ್ರೂ ರೈತರ ಬಗ್ಗೆ ಅನುಕಂಪ ಅನ್ನೋದಿದ್ರೆ ಕೂಡ್ಲೆ ಮಾತು ತಗೊಂಡು ತಾಲೂಕಿನ ಜನತೆ ಕೆಂಪೆ ಹುಟ್ಟು ಹುಟ್ಟಿರ ನಾಡು, ಕೆಂಪೇಗೌಡ ಹುಟ್ಟಿರ ನಾಡು, ಆ ತಾಲೂಕಿಗೆ ನೀರು ಕೊಡು ಅಂತ ಹೇಳ್ರಿ. ನಿಮ್ ತಾಲೂಕಿಗೆ ನೀರು ಬಿಡ್ಸ್ಕೊಳ್ರಿ, ಬೇಡ ಅಂತ ಹೇಳ್ತಿಲ್ಲ ನಾವು. ನಿಮ್ ತಾಲೂಕು ಹೋರಾಟ ಮಾಡಿ ನೀರು ಬಿಡ್ಸ್ಕೊಳ್ಳಿ, ನಮ್ ತಾಲೂಕು ಕುಡಿ, ನೀವು ಎಷ್ಟು ಕೊಡೋದು ನೀರ ಅಷ್ಟು ನೀರು ಕೊಡಬೇಕು. ಈ ಅವಿವೇಕತನ ಬಿಟ್ಬಿಟ್ಟು ಮೊದಲು ನೀವು ನಮ್ಗೆ ನೀವು ಲಿಂಕ್ ಏನಾದ್ರು ಮಾಡೋಕ್ಕೆ ದಯವಿಟ್ಟು ಬಿಡಬೇಕು. ನಾವು ಇದ್ರಲ್ಲಿ ಮನವಿ ಮಾಡಿದ್ವಿ, ಸುಮಾರು ಹೋರಾಟನೂ ಮಾಡಿದ್ವಿ, ರಸ್ತೆ ಒಂದು ಆಗದಿಲ್ಲ. ಏನ್ ಕಾರಣಕ್ಕೆ ಆಗದಿಲ್ಲ ಅಂದ್ರೆ ಸಾರ್ವಜನಿಕರಿಗೆ, ಸ್ಕೂಲ್ ಮಕ್ಕಳಿಗೆ ಆಂಬುಲೆನ್ಸ್ ತೊಂದರೆ ಆಗುತ್ತೆ ದೃಷ್ಟಿಯಿಂದ ಆಗದಿಲ್ಲ. ನಾವು ಜೈಲ್ಗೆ ಹೋಗಿ ಸಿದ್ಧ ಇದೀವ್ರಿ. ನಾವು ನಾವು ಹೋರಾಟಗಾರರು ನಮ್ಮ ತಾಲೂಕಲ್ಲಿ ಇದ್ದಾರೆ, ನಾವು ಜೈಲ್ಗೆ ಹೋಗಿ ಸಿದ್ಧ ಇದೀವಿ. ಏನ್ ತುಮಕೂರು ಜಿಲ್ಲೆ ಅಲ್ಲ, ಅಲ್ಲೂ ನಮ್ಮ ರೈತ ಬಾಂಧವರು ಇದ್ದಾರೆ, ಅಲ್ಲೂ ಬಂದು ಹೋರಾಟ ಮಾಡಿದ್ವಿ. ನಿಮ್ ನಿಮ್ಗೆ ನ್ಯಾಯ ಕೊಡ್ಸಕ್ಕೆ ಜಿಲ್ಲಾಧಿಕಾರಿ ಮುಂದೆ ಬಂದು ಹೋರಾಟ ಮಾಡಿದ್ದೀವಿ. ನೀನ್ ಬಂದಿದ್ದೇನಪ್ಪ ಸೊಗಡು ಶಿವಣ್ಣ? ನಿಮ್ ತಾಲೂಕಿನ ಹೋರಾಟ ಬಂದಿದ್ದೆ ನೀನ್ ಯಾವತ್ತಾದ್ರೂ ನೀನು? ಇದು ಬಿಡಪ್ಪ, ನೀನು ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಹೋರಾಟಕ್ಕೆ ಗೌರವ ಕೊಟ್ಟು ನೀವು ಆಯ್ತು ನಾವು ನೀರು ಬಿಡ್ತೀವಿ ಅಂತ ಹೇಳಿ ಲಿಂಕ್ ಏನಾದ್ರು ವಿರೋಧ ಮಾಡದೆ ರೈತರು ಹಿತ ಕಾಪಾಡು, ನಾವೇ ಒಂದಿನ ಕರ್ ಸನ್ಮಾನ ಮಾಡ್ತೀವಿ ನಿಮ್ಗೆ. ಇದನ್ನ ಉಳಿಸ್ಕೋ, ಗೌರವ ಮಾಡೋದು ಉಳಿಸ್ಕೋ. ಅದು ಬಿಟ್ಬಿಟ್ಟು ಎರಡು ತಾಲೂಕಿನ ಜನತೆಗೆ ತಂದಿಕ್ಬಿಟ್ಟು ಇವತ್ತು ನಿನ್ ಬೆಳೆ ಬೇಯಿಸ್ಕೊಳ್ಳೋದು ಮೊದಲು ಬಿಟ್ಬಿಡು. ನಿನ್ಗೆ ಕೆಲ್ಸ ಇಲ್ಲ ಮಾಡಕ್ಕೆ, ನಿನ್ಗೇನು ಕೆಲಸ ಇಲ್ಲ. ಈಗ ಬಿಳೆ ಬೆಟ್ಟ ಹಾಕೊಂಡು ತಿರ್ಗೋದು ಅಷ್ಟೇ ಕೆಲಸ. ರೈತರು ಎತ್ಕಟ್ಕೊಂಡು ರೈತರ ಕಷ್ಟ ಏನೋ ಗೊತ್ತಿದ್ರೆ ನಿನಗೆ ಮೊದಲು ಇಡೀ ನಮ್ಮ ತಾಲೂಕಿಗೆ ನೀರು ಬಿಡೋಕೆ ವ್ಯವಸ್ಥೆ ಮಾಡ್ರಿ. ನೀನ್ ಬಿಡಬೇಡ, ನೀನು ನೀನ್ ಸುಮ್ಮನೆ ಕುತ್ಕೊಳ್ರಿ ಬಲ್ಲಿ. ನಮ್ಮ ತಾಲೂಕಿಗೆ ನೀರು ಸರ್ಕಾರ ಬಿಡ್ತಾವ್ರವ್ರು ಬಿಡ್ಲಿ, ಸುಮ್ಮನೆ ಕೂತ್ಕೋ. ನಿಮ್ ತಾಲೂಕಿಗೆ ನೀರು ಬಿಡ್ತು ಹೋರಾಟ ಮಾಡು, ಒಪ್ಕೋದೇನ ಅದನ್ನ. ನಮ್ಮ ತಾಲೂಕಿಗೆ ಕೆಡಕ್ ಬಯಸ್ಬೇಡಪ್ಪ ಶಿವಣ್ಣ, ನಮ್ಮ ತಾಲೂಕು ಕೆಡಕ್ ಬಯಸ್ಬೇಡ. ಉತ್ತಮವಾದ ಶ್ರೀಗಳನ್ನ ಕೊಟ್ಟಂತ ತಾಲೂಕು ಮಾಗಡಿ ತಾಲೂಕು, ಕೆಂಪೇಗೌಡರು ಹುಟ್ಟಿರೋ ನಾಡು, ಬಹಳ ಅನುಬಂಧ ಇರ್ತಕ್ಕಂಥದ್ದು. ತುಮಕೂರ್ಗೂ ರಾಮನಗರ ಜಿಲ್ಲೆ ಮಾಗಡಿಗೆ ಬಹಳ ಅನುಬಂಧ ಇದೆ. ನಿನ್ನಂತ ಹೇತ್ಲಾಂಡಿಯಿಂದ ಅನುಬಂಧ ಕಿತ್ತಾಕ್ಬೇಡಪ್ಪ. ನಾನು ಇನ್ನೂ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ತುಮಕೂರು ಜಿಲ್ಲೆ ಇರ್ತಕ್ಕಂಥ ಶ್ರೀಗಳಿಗೆ ಕೈ ಮುಗಿದು ಹೇಳ್ತಾ ಇದ್ದೀನಿ, ಹಿರಿಯರು ಯಾರಾದ್ರೂ ಹಿರಿಯರು ಧುರೀಣರು ರಾಜಕೀಯ ಮುಖಂಡರಿದ್ರೆ ಆ ಅವಿವೇಕಕ್ಕೆ ಕುಂಡ್ರಸ್ಕೊಂಡು ಬುದ್ಧಿ ಹೇಳಿ ಸ್ವಾಮಿ. ಇಷ್ಟು ಗೊತ್ತಾಗಲ್ಲ ಅವ್ರಿಗೆ. ನಾವು ಅವ್ರ ಅವ್ರ ತಾಲೂಕಿನ ನೀರು ಕೇಳ್ತಾ ಇಲ್ಲ, ನಾವು ನಮಗೆ ಬರಬೇಕು ಮಾತ್ರ ನೀರು ಕೇಳ್ತಾ ಇರೋದು. ಅಯ್ಯೋ ಅವಿವೇಕಕ್ಕೆ ಬುದ್ಧಿ ಹೇಳಿ ನಮ್ಮ ತಾಲೂಕಿಗೆ ನೀರು ಕೊಡ್ಸಿಂದ ನಮ್ಮ ಎಲ್ಲರ ಶ್ರೀಗಳಲ್ಲೂ ಜನಪ್ರಿಯ ಮನವಿ ಮಾಡ್ತಾರೆ.
ಈಗ ಡಿಸೆಂಬರ್ ಏಳಕ್ಕೆ ಅವರು ಪಾದಯಾತ್ರೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ.
ನಾ
ಡಿಸೆಂಬರ್ ಏಳಕ್ಕೆ ಹ್ಮ್
ಹ್ಞೂ
ಈಗ ಪಾದಯಾತ್ರೆ ಮಾಡಿದ್ರೆ ನಿಮ್ಮ ಮುಂದಿನ ನಡೆ ಏನು?
ಡಿಸೆಂಬರ್ ಏಳಕ್ಕೆ ಪಾದಯಾತ್ರೆ ಅವ್ರು ಮಾಡೋದಾದ್ರೆ ನಾವು ಇಲ್ಲಿ ಪಕ್ಷಾತೀತವಾಗಿ ಎಲ್ಲಾರನ್ನು ಸಭೆ ಕರೆದು, ಎಲ್ಲಾ ಪಕ್ಷದವರು ಕುಂಡ್ರ ಸಂಸ್ಥೆ ಸಭೆ ಕರೆದು ಪ್ರೆಸ್ ಮೀಟ್ ಮಾತಾಡ್ತೀವಿ. ಸೋಮವಾರ ಡಿಸೆಂಬರ್ ಇವತ್ತಲ್ಲಿ ಮೂರು, ಇನ್ನು ನಾಲ್ಕೈದನೇ ತಾರೀಕು ಮಾತಾಡಿ ಏನು ಹೋರಾಟ ರೂಪುರೇಷೆ ಮಾಡ್ಬೋದು, ಪಾದಯಾತ್ರೆ ಎಲ್ಲೂ ಮಾಡೋದು, ಯಾಕಡೆ ಹೇಮಾವತಿ ಮಾಡೋದ, ಇಲ್ಲ ಬೆಂಗಳೂರು ವಿಧಾನಸೌಧಕ್ಕೆ ಮಾಡೋದ, ಏನ್ ಮಾಡ್ಬೇಕು ಅನ್ನೋದ ಕುಂತು ತೀರ್ಮಾನ ಮಾಡಿ ಎಲ್ಲಾ ಪಕ್ಷದವ್ರನ್ನೂ ಕರಿತೀವಿ. ಅದ್ರ ಅವ್ರ ಸಭೆ ಕರೆದ್ಬಿಟ್ಟು ತೀರ್ಮಾನ ಮಾಡಿ.
Okay, thank you.
Thank you.